ಓಂ ಶಾಂತಿ. ನವರಾತ್ರಿಯ ಮೂರನೆಯ ದಿನಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಶ್ರೀ ದುರ್ಗಾದೇವಿಯ ಮೂರನೇ ಸ್ವರೂಪವಾಗಿರುವಂತಹ ದೇವಿ ಚಂದ್ರಘಂಟ ಅವರನ್ನ ಪೂಜೆ ಮಾಡಲಾಗುತ್ತೆ. ದೇವಿ ಚಂದ್ರಘಂಟ ಅವರ ಕತೆ ಈ ರೀತಿ ಪ್ರಾರಂಭ ಆಗುತ್ತೆ. ಯಾವಾಗ ಪರಂಪಿತ ಪರಮಾತ್ಮ ಅವರು ದೇವಿ ಪಾರ್ವತಿಯವರ ತಪಸ್ಸನ್ನ ಮೆಚ್ಚಿಕೊಂಡು ಅವರನ್ನ ಮದುವೆ ಆಗಲು ಸ್ವೀಕಾರ ಮಾಡ್ತಾರೆ, ಆವಾಗ ಪರಂಪಿತ ಪರಮಾತ್ಮ ಶಿವ ಅವರು ಮದುವೆಯ ಮೆರವಣಿಗೆಯನ್ನ ತೆಗೆದುಕೊಂಡು ದೇವಿ ಪಾರ್ವತಿಯವರ ಮನೆಗೆ ಹೋಗ್ತಾರೆ. ಸೊ ಶಿವನನ್ನ ಶಂಕರ ಸ್ವರೂಪಧಾರಿಯಾಗಿ ತೋರಿಸಿದ್ದಾರೆ, ಸನ್ಯಾಸಿಯ ರೂಪದಲ್ಲಿ, ವೈರಾಗಿಯ ರೂಪದಲ್ಲಿ ತೋರಿಸಿದ್ದಾರೆ. ಆದ್ರಿಂದ ಅವರ ಶರೀರದ ತುಂಬೆಲ್ಲ ಅವರು ಭಸ್ಮವನ್ನ ಹಚ್ಚಿಕೊಂಡಿದ್ರು. ಕೊರಳಲ್ಲಿ ಹಾವಿನ ಮಾಲೆ ಇತ್ತು ಮತ್ತು ಜಡೆಗಳನ್ನ ಬಿಟ್ಟಿದ್ರು. ಮತ್ತು ಅವರ ಈ ಮದುವೆಯ ಮೆರವಣಿಗೆಯಲ್ಲಿ ಭೂತ ಪ್ರೇತಗಳು, ನಂದಿಗಣ, ಶಿವಗಣ ಎಲ್ಲಾ ಪ್ರಕಾರದವರು ಕೂಡ ಇದ್ರು. ಸೊ ಇವರ ಈ ಭಯಂಕರವಾದ ರೂಪವನ್ನ ನೋಡಿದಂತ ಪಾರ್ವತಿ ದೇವಿಯ ಪರಿವಾರದವರು ಎಲ್ರಿಗೂ ಕೂಡ ಭಯ ಆಗುತ್ತೆ. ಸೊ ತಮ್ಮ ಮಗಳನ್ನ ಇವ್ರ ಜೊತೆ ಹೇಗೆ ವಿವಾಹ ಮಾಡಿಕೊಡೋದು ಅಂತ ಹೇಳ್ಬಿಟ್ಟು ಅವರು ಚಿಂತಿತರಾಗ್ತಾರೆ. ಅವರ ಚಿಂತೆಯನ್ನ ಅರ್ಥ ಮಾಡಿಕೊಂಡು ಪಾರ್ವತಿ ದೇವಿಯವರು ಚಂದ್ರಘಂಟಾ ದೇವಿಯ ಸ್ವರೂಪವನ್ನ ಧಾರಣೆ ಮಾಡ್ತಾರೆ. ತೋರಿಸಲಾಗುತ್ತೆ, ಚಂದ್ರಘಂಟಾ ದೇವಿಯವರು ಸಿಂಹದ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ ಮತ್ತು ಅವರಿಗೆ 10 ಕೈಗಳಿದಾವೆ. ಆ 10 ಕೈಗಳಲ್ಲಿ ಭಿನ್ನ ಭಿನ್ನ ಆಗಿರುವಂತಹ ಅಸ್ತ್ರ ಶಸ್ತ್ರಗಳಿದಾವೆ. ಇವರ ಮೂರನೇ ಕಣ್ಣು ತೆರೆದಿದೆ. ಚಂದ್ರಘಂಟಾ ದೇವಿ ಅಂತ ಹೇಳ್ಬಿಟ್ಟು ಹೆಸರು ಏನಕ್ಕೆ ಬಂತು ಅಂತಂದ್ರೆ ಇವರ ಮಸ್ತಕದಲ್ಲಿ ಚಂದ್ರನು ಗಂಟೆಯ ರೂಪದಲ್ಲಿ ಅಲಂಕೃತವಾಗಿದ್ದಾರೆ. ಸೊ ಇದು ಚಂದ್ರಘಂಟಾ ದೇವಿಯ ಸ್ವರೂಪ ಬಹಳ ಪ್ರಚಂಡವಾದ ದೇವಿಯ ಸ್ವರೂಪವಾಗಿತ್ತು. ಇವರ ಈ ಶಕ್ತಿಶಾಲಿಯಾದ ಸ್ವರೂಪವನ್ನ ನೋಡಿದಂತಹ ಅವರ ಪರಿವಾರದವರು ಅವರಿಗೆ ವಿಶ್ವಾಸ ಬರುತ್ತೆ, ನಮ್ಮ ಮಗಳು ಕೂಡ ಪರಂಪಿತ ಪರಮಾತ್ಮ ಶಿವನನ್ನ ವರಿಸ್ಲಿಕ್ಕೆ ಅವರಂತೆಯೇ ಇವರು ಕೂಡ ಪ್ರಚಂಡ ಶಕ್ತಿಶಾಲಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರಲ್ಲಿ ಆತ್ಮವಿಶ್ವಾಸ ಬಂತು. ಮತ್ತು ಅವರು ಯಾವಾಗ ಅವರಿಗೆ ವಿಶ್ವಾಸ ಬಂತು, ದೇವಿ ಚಂದ್ರಘಂಟ ಅವರು ಶಿವನನ್ನ ಕೇಳ್ಕೊಳ್ತಾರೆ, ನೀವು ತಾವು ತಮ್ಮ ಸೌಮ್ಯ ಮತ್ತು ರಾಜಕುಮಾರನ ಸ್ವರೂಪದಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾರೆ. ದೇವಿಯ ಈ ಕೋರಿಕೆಯನ್ನ ಪರಮಾತ್ಮ ಒಪ್ಪಿಕೊಂಡು ಅವರ ಸೌಮ್ಯ ಮತ್ತು ಸುಂದರವಾದ ಸ್ವರೂಪದಲ್ಲಿ ಅವರು ಮದುಮಗನ ರೂಪದಲ್ಲಿ ಬರ್ತಾರೆ. ಸೊ ಮತ್ತು ಅವರ ಗಣದಲ್ಲಿ ಏನು ಭೂತ ಪ್ರೇತಗಳು ಭಯಪಡಿಸುವ ಆಕಾರದಲ್ಲಿದ್ರಲ್ವ, ಅವರೆಲ್ಲರ ರೂಪನೂ ಕೂಡ ಪರಿವರ್ತನೆ ಆಗುತ್ತೆ. ಒಂದು ಸುಂದರವಾದ ದೇವಿ ದೇವತೆಗಳ ತರ ಅವರ ರೂಪ ಪರಿವರ್ತನೆ ಆಗುತ್ತೆ. ನಂತರ ದೇವಿಯ ಪರಿವಾರದವರು ಸೊ ದೇವಿಯ ಮದುವೆಯನ್ನ ಪರಮಾತ್ಮ ಶಿವನ ಜೊತೆ ಈ ಮದುವೆ ಬಹಳ ಸುಂದರವಾಗಿ ಸಂಪನ್ನ ಆಗುತ್ತೆ. ಸೊ ಹಾಗಿದ್ರೆ ಈ ಚಂದ್ರಘಂಟಾ ದೇವಿಯ ಸ್ವರೂಪದ ಆಧ್ಯಾತ್ಮಿಕ ರಹಸ್ಯ ಏನಾಗಿದೆ? ಸೊ ಇದು ಏನ್ ಹೇಳ್ಕೊಡುತ್ತೆ ನಮ್ಗೆ ಅಂತಂದ್ರೆ, ನಾವು ಪರಂಪಿತ ಪರಮಾತ್ಮ ಶಿವನನ್ನ ಪಡಿಬೇಕು ಅಂತಂದ್ರೆ ಹೇಗೆ ಅವರ ರೂಪ ಇದೆ, ನಾವು ಕೂಡ ಅದೇ ರೂಪವನ್ನ ಧಾರಣೆ ಮಾಡಿಕೊಳ್ಬೇಕಾಗುತ್ತೆ. ಅವರ ರೂಪ ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಆಗಿದೆ. ಅವರು ಎಲ್ಲಾ ಗುಣಗಳಲ್ಲಿ ಸಾಗರದಂತೆ ಇದ್ದಾರೆ, ಗುಣಗಳ ಸಾಗರ, ಶಕ್ತಿಗಳ ಸಾಗರ ಆಗಿದ್ದಾರೆ. ಸೊ ಯಾವಾಗ ನಾವು ಕೂಡ ನಮ್ಮ ಆತ್ಮ ಜ್ಞಾನವನ್ನ ಅರಿತುಕೊಂಡು ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತ ಆಗ್ತೇವೆ, ಆಗ ಪರಮಾತ್ಮನನ್ನ ಪಡೆಯೋದಕ್ಕೆ ನಾವು ಕೂಡ ಯೋಗ್ಯರಾಗ್ತೇವೆ.
ಮತ್ತು ಚಂದ್ರಘಂಟಾ ದೇವಿಯವರನ್ನ ಈ ರೀತಿ ತೋರಿಸ್ತಾರೆ. ಅವರ ಮೂರನೇ ಕಣ್ಣು ತೆರೆದಿದೆ ಮತ್ತು ಅವರ ಒಂದು ಹುಂಕಾರದಿಂದ ದೂರ ದೂರದವರೆಗೂ ಅಸುರರ ಹೆಸರು ಕೂಡ ಕೇಳಿಸೋದಿಲ್ಲ, ಅವರ ಪರಾಜಯ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ದೇವಿಯ ಕೈಯಲ್ಲಿ ಭಿನ್ನ ಭಿನ್ನ ಆಗಿರುವಂತಹ ಅಸ್ತ್ರಶಸ್ತ್ರಗಳನ್ನ ತೋರಿಸ್ತಾರೆ. ದೇವಿ ಸದಾ ಯುದ್ಧಕ್ಕೆ ತತ್ಪರರಾಗಿದ್ದಾರೆ ಅನ್ನೋ ಸ್ಥಿತಿಯಲ್ಲಿ ತೋರಿಸ್ತಾರೆ. ಸೊ ಹಾಗಿದ್ರೆ ಚಂದ್ರಘಂಟಾ ದೇವಿಯ ಸ್ವರೂಪ ಮದುವೆಯ ಮುಂಚೆ ಅವರು ಈ ಸ್ವರೂಪವನ್ನ ಧಾರಣೆ ಮಾಡಿದ್ದಾರೆ ಅಂತಂದ್ರೆ ಅಲ್ಲಿ ಯುದ್ಧದ ಪರಿಸ್ಥಿತಿ ಏನಿತ್ತು? ಯಾಕೆ ಅವರು ಇಷ್ಟೊಂದು ಶಕ್ತಿಶಾಲಿಯಾಗಿರುವಂತಹ ಅಸ್ತ್ರಶಸ್ತ್ರಗಳಿಂದ ಕೂಡಿರುವಂತಹ ಕೈಗಳ ಸ್ವರೂಪವನ್ನ ಅವರು ಧಾರಣೆ ಮಾಡಿದ್ರು? ಇದರ ಅರ್ಥ ಏನಾಗಿದೆ? ಸೊ ಯಾವಾಗ ನಾವು ಪರಂಪಿತ ಪರಮಾತ್ಮನನ್ನ ಮಿಲನ ಮಾಡ್ತೇವೆ, ಅವರಂತೆಯೇ ನಮ್ಮ ಸ್ವರೂಪವನ್ನ ಧಾರಣೆ ಮಾಡ್ಕೊಳ್ತೇವೆ, ಅವರ ಜೊತೆ ಹೋಗೋದಕ್ಕಾಗಿ ನಾವು ಬಯಸ್ತೇವೆ, ಆಗ ನಮ್ಮೊಳಗಡೆ ಇರುವಂತಹ ಆ ಅಸುರಿ ಸಂಸ್ಕಾರ ಸ್ವಭಾವಗಳನ್ನ ಸಂಹಾರ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಪರಮಾತ್ಮನಿಂದ ಪಡೆದ ಆ ಶಕ್ತಿಗಳು ಅಂತಂದ್ರೆ ಜ್ಞಾನದ ಅಸ್ತ್ರ ಶಸ್ತ್ರಗಳು, ಪವಿತ್ರತೆಯ ಅಸ್ತ್ರ ಶಸ್ತ್ರಗಳನ್ನ ನಾವು ನಮ್ಮಲ್ಲಿ ಧಾರಣೆ ಮಾಡಿದ್ವಿ ಅಂತಂದ್ರೆ ನಮ್ಮೊಳಗಡೆನೆ ಇರುವಂತಹ ಈ ಅಸುರಿ ಪ್ರವೃತ್ತಿಗಳು, ಸ್ವಭಾವ ಸಂಸ್ಕಾರಗಳನ್ನ ನಾವು ನಾಶ ಮಾಡಿಕೊಂಡು, ಸ್ವಭಾವ ಸಂಸ್ಕಾರಗಳನ್ನ ನಾಶ ಮಾಡಿಕೊಂಡು ಪರಂಪಿತ ಪರಮಾತ್ಮನ ಜೊತೆಗೆ ಹೋಗೋದಕ್ಕೆ ನಾವು ಯೋಗ್ಯರಾಗ್ತೇವೆ. ಮತ್ತು ದೇವಿಯ ಮುಖದ ತ್ವಚೆಯನ್ನ ಸ್ವರ್ಣಿಮ ರೂಪದಲ್ಲಿ ತೋರಿಸ್ತಾರೆ. ಬಹಳ ಪ್ರಕಾಶಮಯವಾದ ಪವಿತ್ರತೆಯ ಕಿರಣಗಳು ಹರಡ್ತಾ ಇದ್ದೇವೆ ಅನ್ನೋ ರೀತಿಯಲ್ಲಿ ತೋರಿಸ್ತಾರೆ. ಇದು ಯಾವುದರ ಪ್ರತೀಕ ಆಗಿದೆ ಅಂತಂದ್ರೆ, ಯಾವಾಗ ನಾವು ನಮ್ಮ ಒಳಗಡೆ ಇರುವಂತಹ ಅಸುರಿ ಸ್ವಭಾವ ಸಂಸ್ಕಾರಗಳನ್ನ ಸಂಹಾರ ಮಾಡ್ತೇವೆ, ಜ್ಞಾನದ ಪವಿತ್ರತೆಯ ಅಸ್ತ್ರ ಶಸ್ತ್ರಗಳನ್ನ ಧಾರಣೆ ಮಾಡ್ತೇವೆ, ಮುಂದೆ ಬರುವಂತಹ Satya Yuga ದಲ್ಲಿ ಹೋಗೋದಕ್ಕಾಗಿ ಯೋಗ್ಯರಾಗ್ತೇವೆ. ಸೊ ಆದ್ರಿಂದ ಈ ಚಂದ್ರಘಂಟಾ ಸ್ವರೂಪದ ದೇವಿಯ ಸ್ವರೂಪದ ಆಧ್ಯಾತ್ಮಿಕ ರಹಸ್ಯ ಏನಾಗಿದೆ ಅಂತಂದ್ರೆ, ಸೊ ಈ ಗಂಟೆ ಇದು ಯಾವುದರ ಎಚ್ಚರಿಕೆಯನ್ನ ನೀಡ್ತಾ ಇದೆ ಅಂತಂದ್ರೆ, ಈ ಸೃಷ್ಟಿಯ ಅಂತಿಮ ಸಮಯದಲ್ಲಿ ಪರಮಾತ್ಮ ಬಂದು ತಮ್ಮ ಸೃಷ್ಟಿ ಪರಿವರ್ತನೆಯ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸಮಯ ಬಹಳ ಕಡಿಮೆ ಇದೆ. ನಾವು ಕೂಡ ಇಂತಹ ಸಮಯದಲ್ಲಿ ನಮ್ಮ ಸ್ವರೂಪವನ್ನ ಬದಲಾವಣೆ ಮಾಡ್ಕೊಂಡು, ಅಂತಂದ್ರೆ ಪರಮಾತ್ಮನ ದಿವ್ಯ ಗುಣಗಳು ಶಕ್ತಿಗಳನ್ನ ನಮ್ಮಲ್ಲಿ ಧಾರಣೆ ಮಾಡ್ಕೊಂಡು ಅವರ ಜೊತೆ ನಮ್ಮ ಮನೆಗೆ ಹೋಗೋದಕ್ಕಾಗಿ ನಾವು ಕೂಡ ರೆಡಿ ಆಗ್ಬೇಕಾಗಿದೆ. ಮತ್ತು ಮುಂದೆ ಬರುವಂತಹ ಸ್ವರ್ಣಿಮ ಯುಗದಲ್ಲಿ ಸೊ ನಾವು ಕೂಡ ಹೋಗೋದಕ್ಕಾಗಿ ಆ ಕ್ವಾಲಿಟಿಗಳನ್ನ ನಮ್ಮಲ್ಲಿ ಜಾಗೃತ ಮಾಡ್ಕೊಳ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ಚಂದ್ರಘಂಟಾ ದೇವಿಯ ಈ ಸ್ವರೂಪ ನಮ್ಗೆ ಸಂದೇಶವನ್ನ ನೀಡ್ತಾ ಇದೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಾಳೆ ನವರಾತ್ರಿ ಹಬ್ಬದ ನಾಲ್ಕನೇ ದಿನದಂದು ಶ್ರೀ ದುರ್ಗಾದೇವಿಯ ನಾಲ್ಕನೇ ಸ್ವರೂಪದ ಬಗ್ಗೆ ತಿಳಿದುಕೊಳ್ಳಲು ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ತೆ. ಓಂ ಶಾಂತಿ.